E M I option ಇದೆ, ಬನ್ನಿ ಸರ್.
ಕಾಪಾಡ್ರಪ್ಪ ದಯವಿಟ್ಟು. ಇನ್ನೋಗಿ ನಾವು ನೇಣ್ ಹಾಕೋಬೇಕಾಯ್ತದೆ. ಕಾಪಾಡ್ರಪ್ಪ ನಮ್ಮನ್ನ,
ಬನ್ರಿ ಬನ್ರಿ ಬನ್ರಿ, ಬೆಲೆ ಕಡಿಮೆ ಬನ್ರಿ. ಅವ್ರು ಹಳ್ಳಿ ಬರ್ರಿ ನೀವು, ಹಳ್ಳಿ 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 ಬರ್ರಿ, ಹಳ್ಳಿ ಬರ್ರಿ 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 ಬರ್ರಿ, ಕಡಿಮೆ ಬೆಲೆ ಬನ್ರಿ, ಕಡಿಮೆ ಬೆಲೆ ಬನ್ರಿ ಬನ್ರಿ ಬನ್ರಿ.
ನಮ್ ದೇಶದ ರೈತನ ಕಾಪಾಡ್ರಪ್ಪ, ನಮ್ ದೇಶದ ರೈತರು ಕಾಪಾಡ್ರಪ್ಪ. ಕಷ್ಟಪಟ್ಟು ದುಡ್ದವ್ರೆ, ಕಷ್ಟಪಟ್ಟು ದುಡ್ದವ್ರಪ್ಪ, ಬೆವರರ್ಸಿ ದುಡ್ದಿದ್ದಾರೆ.
EpsteinFiles imported ಬನ್ರಿ. Import
ಬಂದ್ರಪ್ಪ ಇಲ್ಲಿ ನಮ್ ಪುಟ್ಟಣ್ಣ ನೋಡ್ರಿ, ಬನೀನ ಚಡ್ಡಿ ಹಾಕೊಂಡು ಹೊಲ ಮಾಡಿ ಇವಾಗ ತಂದು ಮಾರ್ಕೆಟ್ ಅಲ್ಲಿ ಇಟ್ಕೊಂಡವ್ರೆ.
off rate off rate off rate off rate off rate off rate
ಬಂದ್ರಪ್ಪ, ನಮ್ ಪುಟ್ಟಣ್ಣನ ಕಷ್ಟ ನೋಡೋಣ ಬಂದ್ರಪ್ಪ.
off rate off rate off rate off rate
ನಮ್ ರೈತರು ಕೈ ಹಿಡಿಯೋಣ ಬಂದ್ರಪ್ಪ, ಬನ್ರಿ ಬನ್ರಿ ಬನ್ರಿ.
off rate
ನಮ್ ದೇಶದ ರೈತರು ಕಾಪಾಡಿ, ನಮ್ ದೇಶದ ರೈತರು ಪದಾರ್ಥ ತಗೊಳ್ರಪ್ಪ, ಚೆನ್ನಾಗಿದೆ.
off rate off rate off rate
ಕಷ್ಟಪಟ್ಟು ಬೆವರು ಸುರ್ಸಿ ಸಾಲ ಸೋಲ ಮಾಡಿ ಬೆವರ್ಸಿ ದುಡ್ದಿವಿ ಬಂದ್ರಪ್ಪ.
off rate off rate off rate
ನಮ್ಮ ಮಣ್ಣಲ್ಲಿ ದುಡ್ದಿರೋದು ಬಂದ್ರಪ್ಪ. ಇಲ್ಲಿ ಭಾರತದ ಮಾರ್ಕೆಟ್ ಬಂದ್ ತಗೊಳ್ರಪ್ಪ, ಅಮೆರಿಕದು ಬೇಡ. ಬಂದ್ರಪ್ಪ, ನಮ್ ದೇಶದ ರೈತರು ಕಾಪಾಡ್ರಿ, ನಮ್ ದೇಶದ ರೈತರು
off rate.
ಏನು ಒಪ್ಪಂದ ಮಾಡಿಕೊಂಡಿದ್ದಾರೆ ಭಾರತಕ್ಕೆ, ಅದು ರೈತರ ಮರಣ ಶಾಸನ ಅಂತ ಹೇಳಿದ್ರು ತಪ್ಪಾಗಲಾರದು. ಬಹುತೇಕ ನಾವು ಬೆಳೆದ ನಮ್ಮಲ್ಲಿ ಇರ್ತಕ್ಕಂಥ ಅಷ್ಟು ಕೋಟಿ ಜನರಲ್ಲಿ ತೊಂಬತ್ತು ಕೋಟಿಗೂ ಹೆಚ್ಚು ಜನ ರೈತರೇ ಇರ್ತಕ್ಕಂಥ ಜನ. ಆ ರೈತರು ಇವತ್ತಿನ ದಿವಸ ವ್ಯವಸ್ಥಿತವಾಗಿ ಸಾವಯವ ಗೊಬ್ಬರ ಅಥವಾ ಬೇರೆ ಬೇರೆ ರೀತಿಯಲ್ಲಿ ರೀತಿಯಲ್ಲಿ ಯಂತ್ರೋಪಕರಣಗಳು ಅತಿಯಾಗಿ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಉತ್ಪತ್ತಿ ಮಾಡಿ ರಾಷ್ಟ್ರ ವಿಶ್ವಾದ್ಯಂತ ಹೆಸರು ಮಾಡಿರ್ತಕ್ಕಂಥ ಈ ಭಾರತ ದೇಶದ ಸಂಪೂರ್ಣ ನಾಶ ಮಾಡೋದಕ್ಕೋಸ್ಕರವ ಕೆಲವೇ ವ್ಯಕ್ತಿಗಳಿಗೆ, ಶ್ರೀಮಂತ ವರ್ಗದವರಿಗೆ ಮತ್ತು ಯಾಂತ್ರಿಕ ಆ, ಜೀವನದಲ್ಲಿ ಆ, ರೈತ ಹೆಂಗ್ ಕೆಲಸ ಮಾಡ್ತಾನೋ ಅಮೆರಿಕ ದೇಶದವರು, ಅವ್ರಿಗೆ ಅನುಕೂಲ ಆಗೋದಕ್ಕೆ ಟ್ರಂಪ್ಗೆ ಒಂದು ರೀತಿಯಲ್ಲಿ ಆ, ಅಡಿಯಾಳಾಗಿ ನಿಂತಿರ್ತಕ್ಕಂಥ ಪರಿಸ್ಥಿತಿ ನಮ್ಮ ದೇಶವನ್ನೇ ತಗೊಂಡು ಅಡ ಇಟ್ಟಂಗೆ ಕಾಣಿಸ್ತಾ ಇದೆ. ಆ ದೃಷ್ಟಿಯಿಂದ ಇದನ್ನ ಆ, ನಿಮ್ಮ ಪ್ರತಿಷ್ಠೆಗಾಗಿ ಈ ಕೆಲಸ ಮಾಡಬೇಡಿ. ಪ್ರತಿಷ್ಠೆ ಮುಖ್ಯ ಅಲ್ಲ, ರಾಷ್ಟ್ರ ಮುಖ್ಯ. ನಿಮ್ಮ ಮೇಲೆ ಅಪಾರವಾದ ಗೌರವ ಇದೆ. ಯಾಕೆ ಈ ರೀತಿಯಾದಂಥ ತೀರ್ಮಾನಗಳನ್ನ ತಗೋತಾ ಇದ್ದೀರಾ? ಯಾವುದೋ ವಿಶ್ವದಲ್ಲಿ ವಿಶ್ವಮಾನವ ಅಥವಾ ವಿಶ್ವದಲ್ಲಿ ದೊಡ್ಡ ರಾ- ದೊಡ್ಡಣ್ಣ ನೀನಾಗಬೇಕು ಅನ್ನೋದಕ್ಕೋಸ್ಕರವಾಗಿ ಅವ್ರ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು, ಆಮೇಲೆ ಕೊ- ಕೊಲೆಗಡಕರ ಜೊತೆ ಅಥವಾ ಈ ರೈತರ ಶ- ಮರಣ ಶಾಸನ ಮಾಡ್ತಕ್ಕಂಥವ್ರ ಜೊತೆಯಲ್ಲಿ ಜೋಡಿಯಾಗಿದ್ದೀರಾ ಅಂತಕ್ಕಂಥ ಮಾತನ್ನು ನಾವು ಹೇಳ್ಬೇಕಾಗುತ್ತೆ. ಆ ದೃಷ್ಟಿಯಿಂದ ಬಂಧುಗಳೇ, ನಾವೆಲ್ಲರೂ ಯಾವುದೇ ಪಾರ್ಟಿಯವರು ಬಿಜೆಪಿಯ ವಿರುದ್ಧವಾಗಿ ಹೋರಾಟ ಮಾಡಿದ್ರು ಅದಕ್ಕೆ ಈ ವಿಚಾರದಲ್ಲಿ, ರೈತರ ವಿಚಾರದಲ್ಲಿ ಬೆಂಬಲ ಇದೆ. ರೈತರಿಗೋಸ್ಕರವಾಗಿ ರಾಷ್ಟ್ರದಲ್ಲಿ ಹಿಂದೆ ಒಂದ್ಸರಿ ಇದೇ ಪ್ರಧಾನಮಂತ್ರಿಗಳು ಮೂರು ವರ್ಷ ಆ, ಹೋರಾಟ ಮಾಡಿದ್ರು, ರೈತರಿಗೆ ಅನುಕೂಲ ಕೊಡ್ಲಿಲ್ಲ, ಕಾಯ್ದೆಗಳನ್ನ ತಿದ್ದುಪಡಿ ಮಾಡಲಿಲ್ಲ, ಕಾಯ್ದೆಯನ್ನು ಹಿಂದಕ್ಕೆ ತಗೊಂಡಿಲ್ಲ. ಅದೇ ರೀತಿಯಲ್ಲಿ ಯಾವುದೇ ರಾಜ್ಯ ಸರ್ಕಾರ ಮಾಡಿದ್ರು ಕೂಡ ಅದನ್ನು ವಿರೋಧ ಮಾಡ್ತೀವಿ. ಕೇಜ್ರಿವಾಲ್ ರವರ ಮುಖಂಡತ್ವದಲ್ಲಿ ಆಮ್ ಆದ್ಮಿ ಪಾರ್ಟಿಯಲ್ಲಿ ರಾಜ್ಯಾದ್ಯಂತ ನಾವು ಈ ಒಂದು ಕರೆಯನ್ನು ಕೊಡ್ತಾ ಇದ್ದೀವಿ. ರಾಷ್ಟ್ರದಲ್ಲಿ ಎಲ್ಲೇ ವಿದ್ಯ ಇದು ಇದು ವಿರೋಧವಾಗಿದ್ರೂ ಕೂಡ ಅದಕ್ಕೆ ನಮ್ಮ ಬೆಂಬಲ ಇದೆ ಅಂತ ಹೇಳಿ, ಪ್ರಧಾನಿಗಳೇ, ನಿಮ್ಮ ಪ್ರತಿಷ್ಠೆಗೆ ಭಾರತೀಯ ರೈತರ ಹಿತಾಸಕ್ತಿ ಕೊಲ್ಲಬೇಡಿ, ಕೊಲ್ಲಬೇಡಿ, ಕೊಲ್ಲಬೇಡಿ. ಇದು ನಮ್ಮ ಇದು ಹೋರಾಟದ ಆ, ಘೋಷಣೆ.
ಕಾಪಾಡಿ.